ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಅಶ್ವಿನಿ. ಇದೀಗ ಹೆಡ್ಲೈನ್ಸ್. ಅಶ್ವತ್ಥಪುರದಲ್ಲಿದೆ ನಾನ್ನೂರು ವರ್ಷಗಳ ಹಿಂದಿನ ಮನೆ. ಇದು ಮರಕಡಗುತ್ತಿನ ಗತ್ತಿನ ಮನೆ. ಇಲ್ಲಿದೆ ಪುರಾತನ ವಸ್ತುಗಳ ಸಂಗ್ರಹಣೆ. ನಶಿಸಿ ಹೋಗುತ್ತಿದೆ ಈ ಪುಷ್ಪ. ಸಸ್ಯವರ್ಗದ ಸಂತತಿ ಉಳಿಸುವಲ್ಲಿ ಶ್ರಮವಹಿಸುತ್ತಿದ್ದಾರೆ ಈ ಕೃಷಿಕ. ಇದುವೇ ವೈದ್ಯಕೀಯ ಲಾಭವುಳ್ಳ ನಾಗಲಿಂಗ ಪುಷ್ಪ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕರ್ನಾಟಕ ಮಟ್ಟದ ಇಪ್ಪತ್ತೊಂದನೇ ವಾರ್ಷಿಕ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಉದ್ಘಾಟನೆ ಮೂಡುಬಿದ್ರೆಯ ಸ್ವರಾಜ್ ಮೈದಾನದಲ್ಲಿ ಮಂಗಳವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಕ್ರೀಡಾಪಟು ಒಲಿಂಪಿಯನ್ ಎಂಆರ್ ಪೂವಮ್ಮ ಮಾತನಾಡಿ, ಸೋಲು ಗೆಲುವಿಗಿಂತ ಭಾಗವಹಿಸುವಿಕೆ ಮುಖ್ಯ. ಬೆಂಬಲ ಮತ್ತು ಪ್ರೋತ್ಸಾಹವಿದ್ದಾಗ ಸಾಧನೆಗೆ ಯಾವುದೂ ಅಡ್ಡಿಯಲ್ಲ. ಶಿಸ್ತನ್ನು ಅಭಿವೃದ್ಧಿಪಡಿಸಿಕೊಂಡಾಗ ತನ್ನಿಂತಾನೇ ಅವಕಾಶಗಳು ಸಿಗುತ್ತದೆ ಎಂದರು.
I'm proud to say that I was a student of Alva's College. Uh, first of all, I like to thank Mohan Alva sir because he's the one who has always supported the athletes. No matter which state, I have seen so many athletes who have been uh, encouraged by Mohan Alva sir financially.
ಕಾರ್ಯಕ್ರಮದಲ್ಲಿ ಶಾಸಕ ಉಮಾನಾಥ ಎ ಕೋಟ್ಯಾನ್, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿನಯ್ ಆಳ್ವ ಉಪಸ್ಥಿತರಿದ್ದರು. ರಾಜ್ಯ ಸಂಸದೀಯ ವ್ಯವಹಾರ ಇಲಾಖೆ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಆಶ್ರಯದಲ್ಲಿ ಆಳ್ವಾಸ್ ಕಾಲೇಜಿನ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧೆ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಉಮಾನಾಥ್ ಕೋಟ್ಯಾನ್ ಮಾತನಾಡಿ, ಸದ್ಯದ ಸ್ಥಿತಿಗತಿಯಲ್ಲಿ ನೋಟಿನ ಮೂಲಕ ಓಟನ್ನು ವಿನಿಮಯ ಮಾಡಿಕೊಳ್ಳುವ ತರಾತುರಿಯಲ್ಲಿ ಜನಪ್ರತಿನಿಧಿಗಳಿದ್ದಾರೆ. ಆದರೆ ಸಮಾಜದ ಅಭಿವೃದ್ಧಿಗಾಗಿ ಶಾಸನಗಳನ್ನು ಅನುಷ್ಠಾನಗೊಳಿಸುವ ಕಾರ್ಯವನ್ನು ಜನಪ್ರತಿನಿಧಿಗಳು ಮುಖ್ಯವಾಗಿ ಮಾಡಬೇಕು ಎಂದರು.
ತಪ್ಪುಗಳನ್ನು, ಸಮಸ್ಯೆಗಳನ್ನು ಹುಟ್ಟು ಹಾಕಿದಾಗ ಅದನ್ನು ಎತ್ತಿ ತೋರಿಸಿ ಅದು ಸರಿಯಿಲ್ಲ ಅಂತ ಹೇಳುವಂಥದ್ದು ಪ್ರತಿಪಕ್ಷದವರ ಕರ್ತವ್ಯ.
ಅದನ್ನು ಸರಿ ಮಾಡಿ, ಸರಿ ಮಾಡಿ, ಸರಿಯಾಗಿ ಕೊಂಡು ಹೋಗಿ ಅಂತ ಹೇಳುವಂಥದ್ದು ಎಲ್ಲೆಷ್ಟು ಜವಾಬ್ದಾರಿ ಇದೆ ಆಡಳಿತ ಪಕ್ಷಕ್ಕೆ, ಅದೇ ಅದು ಜಾಸ್ತಿ ಜವಾಬ್ದಾರಿ ಪ್ರತಿಪಕ್ಷದವರಿಗೆ ಇದೆ. ಆ ಜವಾಬ್ದಾರಿಗಳನ್ನು ಅರಿತು ಕೆಲಸ ಮಾಡಿದಾಗ ಖಂಡಿತವಾಗಿಯೂ ಸಮಾಜಕ್ಕೆ, ಸಮುದಾಯಕ್ಕೆ ಒಳ್ಳೆಯ ರೀತಿಯ ಆಡಳಿತವನ್ನು ಕೊಡಲಿಕ್ಕೆ ಆಗ್ತದೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಧಾನಸಭೆಯ ನಿವೃತ್ತ ಕಾರ್ಯದರ್ಶಿ ಟಿಎನ್ ಧ್ರುವಕುಮಾರ್ ದಿಕ್ಸೂಚಿ, ದಕ್ಷಿಣ ಕನ್ನಡ ಪದವಿ ಪೂರ್ವ ಪ್ರಾಚಾರ್ಯರ ಸಂಘದ ಅಧ್ಯಕ್ಷ ಜಯಾನಂದ್ ಸುವರ್ಣ, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯಶಾಸ್ತ್ರ ಉಪನ್ಯಾಸಕ ಸಂಘದ ಅಧ್ಯಕ್ಷ ಚಂದ್ರನಾಥ್, ಮಂಗಳೂರಿನ ಗೋರಿಗುಡ್ಡ ಕಿಟಲ್ ಮೆಮೋರಿಯಲ್ ಕಾಲೇಜಿನ ಪ್ರಾಂಶುಪಾಲ ವಿಠಲ್ ಎ ಹಾಗೂ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಮೊಹಮ್ಮದ್ ಸದಾಕತ್ ಉಪಸ್ಥಿತರಿದ್ದರು. ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೋಮವಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ವರ್ಷದ ಸೈಬರ್ ಸೆಕ್ಯುರಿಟಿ ಕ್ಲಬ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾರ್ತಿಕ್ ಬಪ್ಪನಾಡ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವೈಯಕ್ತಿಕ ಮಾಹಿತಿಯ ದುರ್ಬಳಕೆ ಹೆಚ್ಚು. ಈ ಕಾರಣವಾಗಿ ನಮ್ಮ ವೈಯಕ್ತಿಕ ಮಾಹಿತಿಯನ್ನು ಭದ್ರಪಡಿಸಿಕೊಳ್ಳುವುದು ಅವಶ್ಯಕ. ತಂತ್ರಜ್ಞಾನದ ಯುಗದಲ್ಲಿ ನಮ್ಮ ಬಿಸ್ನೆಸ್ ಪ್ರೊಫೈಲ್ಗಳ ಆಧಾರದ ಮೇಲೆ ಮಾಹಿತಿಯ ದುರ್ಬಳಕೆಯಾಗುತ್ತದೆ. ಲಭ್ಯತೆ, ಸಮಗ್ರತೆ, ಗೌಪ್ಯತೆ ಎಂಬ ಮೂರು ಅಂಶಗಳನ್ನು ನಮ್ಮಲ್ಲಿ ನಾವು ಅಳವಡಿಸಿಕೊಂಡಾಗ ನಮ್ಮ ಮಾಹಿತಿ ಮತ್ತು ಡೇಟಾಗಳನ್ನು ಭದ್ರಪಡಿಸಿಕೊಳ್ಳಲು ಸಾಧ್ಯ ಎಂದರು.
No, when, when if your system is injected with a cryptojacker, you know, from my info, if I just take an information security view, my information is not at, not at risk because the cryptojacker does not steal my information, right? So my information is as it is, it's not at risk. But from a cyber security perspective, it's an attack.
Alva's ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಬುಧವಾರ ರಾಜ್ಯ ಕೌಶಲ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಉದ್ಯಮಶೀಲತೆ ಅಭಿವೃದ್ಧಿ ಘಟಕ ಹಾಗೂ Rubicon Skill Development Private Limited ಸಹಯೋಗದಲ್ಲಿ ಆಳ್ವಾಸ್ ಕಾಲೇಜು ಉದ್ಯಮಶೀಲತೆ ಅಭಿವೃದ್ಧಿ ಘಟಕ ಜೀವನ ಕೌಶಲ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ ಮಾತನಾಡಿ, ನಿಮ್ಮ ರೆಸ್ಯೂಮ್ಗಳಲ್ಲಿ ಕೇವಲ ಪದವಿಗಳು ಮಾತ್ರ ಮುಖ್ಯವಲ್ಲ, ಸಾಮರ್ಥ್ಯ, ಸಂವಹನ ಕೌಶಲ್ಯಗಳು ಅಗತ್ಯ. ನಮ್ಮೊಳಗಿನ ಶಕ್ತಿಯನ್ನು ಮೊದಲು ನಾವು ಅರಿತಾಗ ನಮ್ಮ ಮೌಲ್ಯ ಹೆಚ್ಚುತ್ತದೆ ಎಂದರು.
How we are looking at the person, whether we are maintaining eye contact, these things we don't focus. And these things can be developed over the period of time. Likewise itself, many a times I see resumes filled with lot of skill sets. And somewhere down the line, please see through that whatever you put in your resume, resume ದಲ್ಲಿ ಏನ್ ಹಾಕ್ತೀರಿ, that has to be understood by you.
ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಮತ್ತು ವಿಜ್ಞಾನ ಪದವಿಯ ಅನಿಮೇಷನ್ ವಿಭಾಗದ ಸಹಯೋಗದಲ್ಲಿ ಉಜಿರೆಯ ಎಸ್ಡಿಎಂ ಕಾಲೇಜಿನ ಬಿಒಕ್ ವಿದ್ಯಾರ್ಥಿಗಳಿಗಾಗಿ ಹತ್ತು ದಿನಗಳ ಅನಿಮೇಷನ್ ಮತ್ತು ಆಫ್ಟರ್ ಎಫೆಕ್ಟ್ ಶಿಬಿರ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಮಾತನಾಡಿ, ಬದುಕಿನಲ್ಲಿ ಗುಣಾತ್ಮಕ ಹಾಗೂ ಧನಾತ್ಮಕ ಚಿಂತನೆ ಇದ್ದಾಗ ತಂತ್ರಜ್ಞಾನದಲ್ಲೂ ಒಳಿತನ್ನೇ ಮಾಡಬಹುದು. ಅತಿ ಬಳಕೆಯಿಂದ ಉಪಯುಕ್ತ ವಸ್ತುವು ಅಪಾಯಕಾರಿ ಆಗಬಹುದು. ಈ ಕುರಿತಾದ ಎಚ್ಚರಗಳು ಸದಾ ನಮ್ಮೊಂದಿಗೆ ಇರಬೇಕು ಎಂದರು.
ಅದು ಪರಸ್ಪರ ಸಹಕಾರ ಇರ್ಬೋದು, ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳುವುದಿರ್ಬೋದು, ಒಂದು ಹೊಸ ಸಂಸ್ಕೃತಿಯ ಬಗ್ಗೆ ತಿಳಿದುಕೊಳ್ಳುವುದಿರ್ಬೋದು, ಭಾಷೆಗಳನ್ನು ಕಲಿಯುವುದಿರುವಂಥದ್ದಿರ್ಬೋದು, ಹಾಗೆ ಸಣ್ಣ ಸಣ್ಣ ಚಟುವಟಿಕೆಗಳನ್ನು ಮಾಡುವುದಿರ್ಬೋದು, ಹಾಗೆ ತುಂಬ ವಿಷಯಗಳನ್ನು ವಿದ್ಯಾರ್ಥಿಗಳು ಕಲಿತಾರೆ.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಆಡಳಿತ ಅಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಪತ್ರಿಕೋದ್ಯಮ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ ಹಾಗೂ ಅನಿಮೇಷನ್ ವಿಭಾಗದ ಸಂಯೋಜಕ ರವಿಚಂದ್ರ ಮುಡುಕೊಣಾಜೆ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸಮಾಜ ಕಾರ್ಯ ವಿಭಾಗದಲ್ಲಿ ಐಕ್ಯೂಎಸಿ ಘಟಕದ ಸ್ಫಟಿಕ ಫಾರಂನ ವತಿಯಿಂದ ಕುವೆಂಪು ಸಭಾಂಗಣದಲ್ಲಿ ರಿಫ್ಲೆಕ್ಷನ್ ಆನ್ ರಿಯಾಲಿಟಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ Doctor A V Baliga group of institution director ಮತ್ತು ಕನ್ಸಲ್ಟೆಂಟ್ ಸೈಕ್ಯಾಟ್ರಿಸ್ಟ್ ಆದ ಪಿ ವಿ ಭಂಡಾರಿ ಮಾತನಾಡಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಬೇಕು. ಸಮಾಜ ಕಾರ್ಯ ವೃತ್ತಿ ಕ್ಷೇತ್ರದಲ್ಲಿ humans resource, community, mental health ವೃತ್ತಿಗೆ ಹೆಚ್ಚಿನ ವ್ಯಾಪ್ತಿ ಇದೆ. ಪ್ರತಿಯೊಬ್ಬರಲ್ಲೂ ಸಾಮಾನ್ಯವಾಗಿ ಹೆಚ್ಚಿನ ರೀತಿಯಲ್ಲಿ ಕಾಣಸಿಗುವುದು ಒತ್ತಡ. ಅಂತಹ ಒತ್ತಡಗಳಿಗೆ ನಾಲ್ಕು ತಂತ್ರಗಳು ಅವಶ್ಯಕ. Be aware that your stress, accept your stress, analysis your stress, action plan ಮುಖ್ಯ ಎಂದರು.
Treatment facilities have come. Yes, we have failed. We have, do you know where we have failed? We have not made our services affordable, accessible, okay, uh, and always available. These are the things which are very necessary. If the service is not affordable, uh, in fact, if I look at my own institution, almost sixty to seventy percent of the patients I see, they are very poor.
ತುಳುನಾಡಿನ ಸಾಂಪ್ರದಾಯಿಕ ಕ್ರೀಡೆ ಕಂಬಳ ಇದೇ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ನಡೆದಿದ್ದು ಹಲವು ವೈಶಿಷ್ಟ್ಯಗಳಿಗೆ ಸಾಕ್ಷಿಯಾಯಿತು. ಸಾವಿರಾರು ಜನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಕೋಣಗಳ ಓಟ ನೆರೆದವರನ್ನು ಆಕರ್ಷಿಸಿತು. ಬೆಂಗಳೂರು ಕಂಬಳ ನಮ್ಮ ಕಂಬಳಕ್ಕೆ ಅದ್ದೂರಿ ತೆರೆ ಬಿದ್ದಿದ್ದು, ಎರಡು ದಿನಗಳಲ್ಲಿ ಬರೋಬ್ಬರಿ ಎಂಟು ಲಕ್ಷಕ್ಕೂ ಅಧಿಕ ಜನ ಆಗಮಿಸಿ ಕರಾವಳಿಯ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡಿದ್ದಾರೆ. ಈ ಯಶಸ್ಸಿನ ಬೆನ್ನಲ್ಲೇ ಕಂಬಳವನ್ನು ಪ್ರತಿ ವರ್ಷ ರಾಜಧಾನಿಯಲ್ಲಿ ನಡೆಸುವ ಹಾಗೂ ಮುಂದೆ ಮುಂಬೈನಲ್ಲೂ ಆಯೋಜಿಸುವ ಆಶಯ ವ್ಯಕ್ತವಾಗಿದೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಕಟ್ಟಡಗಳೇ ಹೆಚ್ಚಾಗಿದ್ರೂ ಪುರಾತನ ಕಟ್ಟಡಗಳ ಶೈಲಿಯೇ ಅದ್ಭುತ. ಅದರಲ್ಲೂ ತುಳುನಾಡಿನ ಪುರಾತನ ಶೈಲಿಯ ಗುತ್ತಿನ ಮನೆಯಂತೂ ಅಂದಿನ ಶ್ರೀಮಂತಿಕೆಗೊಂದು ದೃಷ್ಟಾಂತ. ಅಂತಹ ಮನೆಯಲ್ಲಿ ಅಶ್ವತ್ಥಪುರದಲ್ಲಿನ ನಾನ್ನೂರು ವರ್ಷಗಳ ಹಿಂದಿನ ಗುತ್ತಿನ ಅರಮನೆ ಕೂಡ ಒಂದು. ನೂರೈವತ್ತು ಜನರು ವಾಸಿಸುತ್ತಿದ್ದ ಈ ಮನೆ ಹೇಗಿದೆ ಅಂತ ತಿಳ್ಕೋಬೇಕಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲೆಂದರಲ್ಲಿ ಸಾಲು ಸಾಲು ಕಟ್ಟಡಗಳನ್ನೇ ಹೆಚ್ಚಾಗಿ ನೋಡ್ತೀವಿ. ಆಧುನಿಕ ಶೈಲಿಯ ಗಗನಚುಂಬಿ ಮನೆಗಳನ್ನು ನೋಡ್ತಾ ಬಂದಿರುವ ನಮಗೆ ಪಾರಂಪರಿಕ ಮನೆಗಳು ಕಾಣಸಿಗೋದು ಮಾತ್ರ ಅಪರೂಪ. ಅಂತಹ ಪಾರಂಪರಿಕ ತುಳುನಾಡಿನ ಪುರಾತನ ಶೈಲಿಯ ಮನೆಯಲ್ಲಿ ಮೂಡುಬಿದ್ರೆಯ ಅಶ್ವತ್ಥಪುರದಲ್ಲಿರುವ ಗುತ್ತು ಮನೆ ಕೂಡ ಒಂದು. ಮರಕಡ ಗುತ್ತು ಮನೆ ಎಂದು ಪ್ರಖ್ಯಾತಿ ಇರುವ ಈ ಮನೆ ನಾನ್ನೂರು ವರ್ಷಗಳಷ್ಟು ಹಳೆಯದು. ಈ ಮನೆಯಲ್ಲಿ ಪುರಾತನ ಮರದ ಕೆತ್ತನೆಗಳು ಹಾಗೂ ಚೌಕಾಕಾರದಲ್ಲಿ ನಿರ್ಮಾಣಗೊಂಡ ನಡುಮುಂದಿಲಿನ ಮನೆಯ ಶೈಲಿಯು ಬಹಳಷ್ಟು ಗಮನ ಸೆಳೆಯುತ್ತವೆ. ಸುಮಾರು ಒಂದು ಎಕರೆ ಜಾಗದಲ್ಲಿರುವ ಈ ಮನೆಗೆ ಪ್ರವೇಶಿಸುತ್ತಾ ಇದ್ದಂತೆ ಚಾವಡಿಯಲ್ಲಿ ಕಾಣಸಿಗುತ್ತೆ ಬರಿದಾದ ಗೋಡೆಗಳ ಮೇಲೆ ಮಡಕು ಮನೆಯವರ ಸಾಲಾಗಿ ಜೋಡಿಸಿದ ಚಿತ್ರಣ. ವಿಶಿಷ್ಟ ಶೈಲಿಯ ಉಡುಪುಗಳು, ಒಟ್ಟಾಗಿ ಕೂತು ಚರ್ಚಿಸುವ, ಉಪಹಾರ ಸೇವಿಸುವ ಕೋಣೆಗಳು ಈ ಗುತ್ತಿನ ಮನೆಯವರ ಒಗ್ಗಟ್ಟಿಗೆ ಹಿಡಿದ ಕೈಗನ್ನಡಿ. ಇತ್ತೀಚಿನ ದಿನಗಳಲ್ಲಿ ಕೂಡು ಕುಟುಂಬಗಳು ಕಾಣಸಿಗೋದೇ ಕಡಿಮೆ. ಈ ನಡುವೆ ನೂರೈವತ್ತು ಜನರು ಕೂಡಿ ಬಾಳಿದ ನಿವಾಸ ಇದು. ಐವತ್ತು ಕೋಣೆಗಳನ್ನು ಹೊಂದಿದ್ದ ಈ ಹಳೆ ಮನೆಯಲ್ಲಿ ಮರದ ಬಾಗಿಲು, ಸಾಲಾಗಿ ಇರುವ ಕಂಬಗಳು ಹಾಗೂ ಕೆತ್ತನೆಯ ಶೈಲಿಯು ಆಕರ್ಷಿಸುವಂಥದ್ದು. ಚಾವಡಿಯ ಬಾಗಿಲು ತೆರೆದಾಕ್ಷಣ ಸದಾ ಬೆಳಗುವ ದೀಪದ ದರ್ಶನವಂತೂ ಅದ್ಭುತ. ಸುಂದರವಾದ ಕೆತ್ತನೆ ಹೊತ್ತ ಕಪಾಟು, ಮರದ ತೂಗುಯ್ಯಾಲೆ, ಪುರಾತನ ಗಡಿಯಾರ, ಮಹಡಿಯನ್ನು ಹತ್ತಲು ಕಬ್ಬಿಣದಿಂದ ಮಾಡಿದ ಮೆಟ್ಟಿಲುಗಳು, ಏರುತ್ತಿದ್ದಂತೆಯೇ ಕಾಣಸಿಗುವ ಸಾಲು ಸಾಲು ಕೋಣೆಗಳು ಎಲ್ಲವೂ ಪರಂಪರೆಯ ಒಂದೊಂದು ಕಥೆಯನ್ನು ಹೇಳುತ್ತವೆ.
ಹತ್ತು ಹದಿನೈದು ಎಕರೆ ಜಾಗದಲ್ಲಿ ಗದ್ದೆ, ತೆಂಗಿನ ತೋಟ, ಅಡಿಕೆ ತೋಟಗಳು ಕಾಣಸಿಗುತ್ತವೆ. ಒಳ ಅಂಗಳದಲ್ಲಿಯೇ ಬಾವಿ, ಅಡಿಕೆ ಒಣಗಿಸುವ ಸೋಲಾರ್ ಟೆಂಟ್ ಇವೆ. ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದ ಕೆರೆಗೆ ಕಮಲದ ಅಲಂಕಾರ. ಒಂದಷ್ಟು ಕೆಲಸಗಾರರೊಂದಿಗೆ ಈ ಮರಕಡ ಮನೆಯ ಆಗುಹೋಗುಗಳನ್ನ ಲಕ್ಷ್ಮೀನಾರಾಯಣ ಭಟ್ ಇವರು ಸುಮಾರು ನಾಲ್ಕು ವರ್ಷಗಳಿಂದ ನೋಡಿಕೊಳ್ಳುತ್ತಿದ್ದಾರೆ. ಅದರೊಂದಿಗೆ ಹತ್ತು ವರ್ಷದಿಂದ ತಾನು ರೂಢಿಸಿಕೊಂಡ ಜೇನು ಸಾಕಣೆಯನ್ನು ಇಲ್ಲಿಯೂ ಮುಂದುವರೆಸುತ್ತಿದ್ದಾರೆ.
ಈ ಮರಕಡ ಗುತ್ತು ಅಂದರೆ ಸಾಧಾರಣ ಒಂದು ನಾನ್ನೂರು ವರ್ಷ ಹಳೆ ಮನೆ. ಇದರಲ್ಲಿ ಬೆಮ್ಮರು ಮತ್ತು ಕೊಡಮಂದಾಯ ಮತ್ತು ಕುಕ್ಕಿತ್ತಾಯ ಈ ಮೂರು ದೈವಗಳ ಸಾನ್ನಿಧ್ಯ ಇದೆ. ಅದು ದಿನ ನಮ್ಮ ದೀಪ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಮತ್ತು ಇಲ್ಲಿ ಒಂದು ಸಾಧಾರಣ ಒಂದು ಹನ್ನೊಂದು ಜನರ ತೀರಿ ಹೋದಂಥ ಅವರ ಗೋರಿಗಳನ್ನು ಇಲ್ಲಿ ಗದ್ದೆಯಲ್ಲಿ ಕಟ್ಟಿದ್ದಾರೆ. ಮತ್ತು ಸಾಧಾರಣ ಈ ಮನೆ ಸಾಧಾರಣ ಒಂದು ಒಂದು ಎಕರೆ ಜಾಗದಲ್ಲಿದೆ. ಸಾಧಾರಣ ದಕ್ಷಿಣ ಕನ್ನಡ ಇಲ್ಲಿ ಸಾಧಾರಣ ಇಷ್ಟು ದೊಡ್ಡ ಮನೆತನ ಎಲ್ಲಿಯೂ ಇಲ್ಲ. ಮತ್ತು ಸಾಧಾರಣ ಇಲ್ಲಿ ಒಂದು ಆರೂವರೆ ಸಾವಿರ ಅಡಿಕೆ ಮರ, ಒಂದು ಇನ್ನೂರು ತೆಂಗಿನ ಮರ, ಮತ್ತು ಒಂದು ಹತ್ತು ಹನ್ನೊಂದು ಕೊಳಸೆ ಬಿತ್ತು ಹೋಗುವಂತಹ ಗದ್ದೆ ಇದೆ. ಅದನ್ನೆಲ್ಲ ನಾನು ನೋಡಿಕೊಳ್ತಾ ಇದ್ದೇನೆ.
ಮನೆಯ ದೂರದಲ್ಲಿ ನೂರು ವರ್ಷಗಳಿಂದೀಚೆಗಿನ ಹಿರಿಯರ ಒಟ್ಟು ಹನ್ನೊಂದು ಸಮಾಧಿಗಳು ಕಾಣಸಿಗುತ್ತವೆ. ತುಳುನಾಡಿನ ಪಾರಂಪರಿಕ ಗುತ್ತು ಮನೆಗಳಲ್ಲಿ ಈ ಮರಕಡ ಗುತ್ತು ಮನೆ ಕೂಡ ಒಂದು. ಇತ್ತೀಚಿನ ದಿನಗಳಲ್ಲಿ ಎಲ್ಲಿದೆ ಆ ಗತ್ತಿನ ಅರಮನೆ, ಎಲ್ಲಿದೆ ಕೂಡು ಕುಟುಂಬಗಳ ಸೊಬಗು? ಕಾಣಸಿಗದ ಈ ಗತ್ತು ಅಂದೊಮ್ಮೆ ಕಾಣಸಿಗುತ್ತಿದ್ದದ್ದು ಈ ಗುತ್ತಿನ ಅರಮನೆಯಲ್ಲಿ ಮಾತ್ರ. ಕ್ಯಾಮರಾ ಪರ್ಸನ್ ಪ್ರಖ್ಯಾತ್ ಜೊತೆ ಅಶ್ವಿನಿ, ಆಳ್ವಾಸ್ ನ್ಯೂಸ್ ಟೈಮ್, ಮೂಡುಬಿದ್ರೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ವೈದ್ಯಕೀಯ ಗುಣವನ್ನು ಹೊಂದಿರುವ ಅನೇಕ ಪುಷ್ಪಗಳು ಇತ್ತೀಚೆಗೆ ಕಣ್ಮರೆಯಾಗುತ್ತಿದೆ. ಆದರೆ ಇಲ್ಲೊಂದು ಕಡೆ ಒಬ್ಬ ಕೃಷಿಕ ವೈದ್ಯಕೀಯ ಗುಣ ಹೊಂದಿರುವ ಸಸಿಯನ್ನು ಬೆಳೆದು ಉಚಿತವಾಗಿ ನೀಡುತ್ತಿದ್ದಾರೆ. ಹಾಗಾದ್ರೆ ಯಾರಿವರು, ಯಾವುದು ಆ ಪುಷ್ಪ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಪ್ರಸ್ತುತ ಜನರು ಅನೇಕ ಹೊಸ ವಿಷಯಗಳಿಗೆ ಒಗ್ಗಿಕೊಳ್ಳುವುದರಿಂದ ಅನೇಕ ಹಳೆ ವಿಷಯಗಳನ್ನು ಮರೆಯುತ್ತಾರೆ. ಅಂದ್ರೆ ನಾನು ಹೇಳ್ತಾ ಇರೋದು ಮೊದಲಿದ್ದ ಅನೇಕ ಆಯುರ್ವೇದ ಆರೋಗ್ಯ ಕ್ರಮಗಳನ್ನು ಇತ್ತೀಚಿನ ದಿನಗಳಲ್ಲಿ ಕಾಣುವುದು ಅಪರೂಪ ಅಂತ. ಮೊದಲಿನ ಹಾಗೆ ಎಲ್ಲ ಕಡೆ ನೈಸರ್ಗಿಕ ಔಷಧಿಗಳು ಈಗ ದೊರೆಯುವುದಿಲ್ಲ. ಆ ರೀತಿಯ ಔಷಧಿಯ ಗುಣ ಹೊಂದಿರುವ ಗಿಡಗಳು ಇತ್ತೀಚೆಗೆ ಕಣ್ಮರೆಯಾಗುತ್ತಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಿಡ್ಡೋಡಿಯ ವಿನೇಶ್ ಪೂಜಾರಿ ಅವರು ಅಳಿವಿನ ಅಂಚಿನಲ್ಲಿರುವ ಸಸ್ಯವರ್ಗವಾದ ನಾಗಲಿಂಗ ಪುಷ್ಪದ ವೃಕ್ಷವನ್ನು ಸಂರಕ್ಷಣೆ ಮಾಡುವ ಕಾರ್ಯವನ್ನು ಮಾಡುತ್ತಿದ್ದಾರೆ.
ವಿನೇಶ್ ಪೂಜಾರಿ ಅವರು ಕಳೆದ ಮೂರು ವರ್ಷಗಳಿಂದ ನಾಗಲಿಂಗ ಪುಷ್ಪದ ಬೀಜವನ್ನು ಮರದಿಂದ ತಂದು ಅದನ್ನು ಮೊಳಕೆ ಬರಿಸಿ ಅದನ್ನು ನೆಡುವ ಮಟ್ಟಿನ ಗಿಡವನ್ನಾಗಿ ಮಾಡಿ ಉಚಿತವಾಗಿ ವಿವಿಧ ಧಾರ್ಮಿಕ ಕ್ಷೇತ್ರಗಳಿಗೆ ಕೊರಿಯರ್ ಮುಖಾಂತರ ಕಳುಹಿಸುತ್ತಿದ್ದಾರೆ. ನಾಗಲಿಂಗ ಪುಷ್ಪವನ್ನು ನಾಗಚಂಪ, ಮಲ್ಲಿಕಾರ್ಜುನ ಪುಷ್ಪ ಹಾಗೂ ಆಂಗ್ಲ ಭಾಷೆಯಲ್ಲಿ ಕೆನಾನ್ ಬಾಲ್ ಟ್ರೀ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಮರದ ಕೊಂಬೆಯಲ್ಲಿ ಹೂ ಆಗದಿದ್ದರೂ ಬಿಳಲುಗಳಲ್ಲಿ ಹೂಗಳು ಮೂಡುತ್ತದೆ. ಹೂವಲ್ಲಿ ಐದು ದಳಗಳಿದ್ದು ಹೂವಿನ ಮಧ್ಯಭಾಗದಲ್ಲಿ ಲಿಂಗದ ಆಕೃತಿಯನ್ನು ಹೊಂದಿದೆ. ಲಿಂಗದ ಆಕೃತಿಯ ಮೇಲೆ ಹಾವಿನ ಹೆಡೆ ಆಕಾರದ ರಚನೆಯನ್ನು ಹೊಂದಿದೆ. ನಾಗಲಿಂಗ ಪುಷ್ಪ ಮುಖ್ಯವಾಗಿ ದಕ್ಷಿಣ ಅಮೆರಿಕದ ಕೆರೆಬಿಯನ್ ಪ್ರದೇಶದ ಉಷ್ಣವಲಯದಲ್ಲಿ ಬೆಳೆಯುತ್ತಾರೆ. ನಾಗಲಿಂಗ ಪುಷ್ಪವು ಹಲವಾರು ರೋಗ ನಿವಾರಣೆ ಮಾಡುವ ಗುಣವನ್ನು ಹೊಂದಿದ್ದು, ಇದರಿಂದ ಚರ್ಮದ ಕಾಯಿಲೆ, ಹೊಟ್ಟೆ ಸಂಬಂಧಿತ ಕಾಯಿಲೆ, ಮುಖದ ಸೌಂದರ್ಯವರ್ಧಕವಾಗಿಯೂ ಬಳಸಬಹುದು ಎನ್ನುತ್ತಾರೆ ವಿನೇಶ್ ಪೂಜಾರಿ.
ಹೂವಿನ ಕಷಾಯ ಮಾಡಿ ಕುಡಿಯುವುದರಿಂದ ಚರ್ಮಕ್ಕೆ ಬರುವಂಥ ಕಾಯಿಲೆಗಳು ಹಾಗೆಯೇ ಹೊಟ್ಟೆಗೆ ಸಂಬಂಧಿತವಾಗಿರ್ತಂಥ ವಾಗಿರುವಂತಹ ಕಾಯಿಲೆಯನ್ನು ಕೂಡ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಒಳಗೊಂಡಿದೆ. ಹಾಗೆಯೇ ಈ ಬೇರನ್ನು ತಿಕ್ಕಿ ಲಿಂಬೆ ಹಣ್ಣಿನ ರಸದ ಮುಖಾಂತರ ಮುಖಕ್ಕೆ ಹಚ್ಚುವುದರಿಂದ ಕಳೆಗಳ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಬೋದು.
ಅವರು ನಾಗಲಿಂಗ ಪುಷ್ಪ ಮಾತ್ರವಲ್ಲದೆ ರುದ್ರಾಕ್ಷಿ ಮರವನ್ನು ಕೂಡ ಬೆಳೆಸುತ್ತಿದ್ದಾರೆ ಹಾಗೂ ಹಾರ್ಮೋನಿಯಂ ನುಡಿಸುವಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ಇವರ ನಾಗಲಿಂಗ ಪುಷ್ಪದ ವೃಕ್ಷ ಪ್ರೇಮಕ್ಕೆ ಲಯನ್ಸ್ ಕ್ಲಬ್ ನಿಡ್ಡೋಡಿ ಕಲ್ಲಮುಂಡ್ಕೂರು ಸನ್ಮಾನ ಪತ್ರ, ಸಂಪಿಗೆ ಶ್ರೀ ಸದ್ಗುರು ಸಮೂಹ ಸಂಸ್ಥೆಯಿಂದ ಅಭಿನಂದನಾ ಪತ್ರ, ನಿಡ್ಡೋಡಿ ನಾರಾಯಣಗುರು ಮಂದಿರದ ವತಿಯಿಂದ ಸನ್ಮಾನ ಪತ್ರ, ಕೃಷಿ ಋಷಿ ಶತಕ ಸಂಭ್ರಮದ ಅಭಿನಂದನಾ ಪತ್ರ ಲಭಿಸಿದೆ. ಇವರ ಕಾರ್ಯ ಹೆಮ್ಮರವಾಗಿ ಬೆಳೆದು ಅನೇಕರಿಗೆ ಆದರ್ಶವಾಗಲಿ. Devishree Shankarpura, Alva's news time, Niddodi.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.